ರಾಷ್ಟ್ರಗೀತೆ ಹಾಡಿದ್ದು ಬ್ರಿಟಿಷ್ ಅಧಿಕಾರಿಯ ಸ್ವಾಗತಕ್ಕಾ? ರವೀಂದ್ರನಾಥ್ ಟ್ಯಾಗೋರ್ ಸ್ಪಷ್ಟನೆ ಕೊಟ್ಟಿದ್ದೇನು? ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದ್ದೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, welcome to unstoppable Kannada. ರಾಷ್ಟ್ರಗೀತೆ ಜನಗಣಮನ ವಿವಾದವನ್ನು ನೋಡೋದಕ್ಕಿಂತ ಮುಂಚೆ ಅದರ ಇತಿಹಾಸ ತಿಳಿಯೋಣ ಬನ್ನಿ. ಜನಗಣಮನ ಅನ್ನು ರವೀಂದ್ರನಾಥ್ ಟ್ಯಾಗೋರ್ 1911ರಲ್ಲಿ ಬರೆದರು. ಈ ಗೀತೆಯು ದೇಶಭಕ್ತಿ ಹೆಸರಲ್ಲಿ ರಚನೆಯಾಗಿತ್ತು. ಟ್ಯಾಗೋರ್ ಅವರು ದೇಶದ ಏಕತೆ ಮತ್ತು ಸಮಗ್ರತೆಯ ಪ್ರತಿಬಿಂಬವಾಗಿ ಈ ಗೀತೆಯನ್ನು ರಚಿಸಿದ್ದರು. ಈ ಗೀತೆಯು ಮೂಲತಃ 5 ಪದ್ಯಗಳನ್ನು ಹೊಂದಿದ್ದು ಭಾರತ ದೇಶದ ನೈತಿಕ ಮತ್ತು ಭಾವನಾತ್ಮಕ ಸಿದ್ಧಾಂತಗಳನ್ನು ಪ್ರತಿನಿಧಿಸುತ್ತದೆ. ಈ ನಮ್ಮ ರಾಷ್ಟ್ರಗೀತೆಯನ್ನು ಬಂಗಾಳಿ ಭಾಷೆಯಲ್ಲಿ ರಚಿಸಲಾಗಿತ್ತು. ನಂತರ ಅದು ಹಿಂದಿ ಮತ್ತು ಇಂಗ್ಲಿಷ್ ಅಷ್ಟೇ ಅಲ್ಲದೆ ಭಾರತದ ಇತರ ಭಾಷೆಗಳಿಗೂ ಅದನ್ನು ಅನುವಾದಿಸಲಾಯಿತು. ರಾಷ್ಟ್ರಗೀತೆಯನ್ನು ಮೊದಲು ಹಾಡಿದ್ದು ಯಾವಾಗ? ಜನಗಣಮನವನ್ನು ಮೊದಲ ಬಾರಿಗೆ 1911 ಡಿಸೆಂಬರ್ 27ರಂದು ಕಲ್ಕತ್ತಾದಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ವಾರ್ಷಿಕ ಸಭೆಯಲ್ಲಿ ಹಾಡಲಾಯಿತು. ಅಂದು ಈ ಗೀತೆಯನ್ನು ಸರಳಾದೇವಿ ಚೌಧುರಾಣಿ, ರವೀಂದ್ರನಾಥ್ ಟ್ಯಾಗೋರ್ ಅವರ ಸಹೋದರಿಯ ನೇತೃತ್ವದಲ್ಲಿ ಈ ಗೀತೆಯನ್ನು ಹಾಡಲಾಯಿತು. ರಾಷ್ಟ್ರಗೀತೆಯ ಕುರಿತು ಅವತ್ತೇ ಎದ್ದಿತ್ತು ವಿವಾದ. ಹೌದು ಸ್ನೇಹಿತರೆ, ಅಂದಿನ ಸಮಯದಲ್ಲಿ ಕೆಲವರು ಈ ಗೀತೆಯನ್ನು ಬ್ರಿಟಿಷ್ ಚಕ್ರವರ್ತಿ 5ನೇ ಜಾರ್ಜ್ ಅವರನ್ನು ಹೊಗಳುವ ಹಾಗೂ ಅವರನ್ನು ಸ್ವಾಗತಿಸುವ ಗೀತೆ ಎಂದು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದರು. ಸ್ನೇಹಿತರೆ, ಜನರು ತಪ್ಪಾಗಿ ಅರ್ಥ ಮಾಡಿಕೊಂಡಿರುವುದಕ್ಕೆ ಕಾರಣ ಕೂಡ ಇದೆ. ಈಗಾಗಲೇ ಹೇಳಿರುವಂತೆ 1911 ಡಿಸೆಂಬರ್ 27ರಂದು ಈ ಗೀತೆಯನ್ನು ಹಾಡುವ ಸಂದರ್ಭದಲ್ಲಿ ಇಂಗ್ಲೆಂಡಿನ ರಾಜ 5ನೇ ಜಾರ್ಜ್ ಭಾರತಕ್ಕೆ ಭೇಟಿ ನೀಡಿದ್ದ, ದೆಹಲಿ ದರ್ಬಾರ್ನಲ್ಲಿ ಭಾಗವಹಿಸಿದ್ದ. ಈ ಒಂದು ಕಾರಣಕ್ಕೆ ಜನರು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದರು. ಈ ಕುರಿತು ಟ್ಯಾಗೋರ್ ಅವರ ಸ್ಪಷ್ಟನೆ ಏನು? ರವೀಂದ್ರನಾಥ್ ಟ್ಯಾಗೋರ್ ಅವರು ಈ ಆರೋಪಗಳನ್ನು ಸ್ಪಷ್ಟವಾಗಿ ಖಂಡಿಸಿದರು ಹಾಗೂ 1912ರಲ್ಲೇ ಒಂದು ಪತ್ರವನ್ನು ಕೂಡ ಬರೆದರು. ಆ ಪತ್ರದಲ್ಲಿ ಅವರು ಹೇಳಿರುವಂತೆ, ಈ ಗೀತೆಯು ಯಾವ ವ್ಯಕ್ತಿಯನ್ನ ಹೊಗಳುವುದಿಲ್ಲ, ಇದು ದೇಶದ ಜನರ ಹೃದಯಗಳಲ್ಲಿ ವಾಸಿಸುವ ದೈವಶಕ್ತಿ, ಅದು ಭಾರತ ದೇಶದ ಭಾಗ್ಯವನ್ನು ನಿರ್ಧರಿಸುವ ಪರಮಾತ್ಮನ ಕುರಿತು ಬರೆದದ್ದು. ಬ್ರಿಟಿಷ್ ರಾಜನ ಆಗಮನವನ್ನು ನಾನು ಕಾವ್ಯದಿಂದ ಸ್ತುತಿಸುವನಂತವನಲ್ಲ, ಈ ಗೀತೆ ದೇಶದ ಆತ್ಮಶಕ್ತಿ ಎಂದು ಹೇಳಿಕೊಂಡಿದ್ದಾರೆ. ರಾಷ್ಟ್ರಗೀತೆಯಾಗಿ ಅಂಗೀಕಾರ. ಭಾರತ ಸ್ವತಂತ್ರ ಪಡೆದ ನಂತರ ರಾಷ್ಟ್ರಗೀತೆಯಾಗಿ ಅನೇಕ ಗೀತೆಗಳನ್ನು ಪರಿಗಣಿಸಲಾಯಿತು. ಅದರಲ್ಲಿಯೂ ಬಂಕಿಂಚಂದ್ರ ಚಟರ್ಜಿ ನಿರ್ಮಿತ ವಂದೇ ಮಾತರಂ ಗೀತೆ ಮುಂಚೂಣಿಯಲ್ಲಿತ್ತು. ಆದರೆ ಅದರಲ್ಲಿ ಧಾರ್ಮಿಕ ಅಂಶಗಳಿವೆ ಎಂಬ ಕಾರಣಕ್ಕೆ ಕೆಲವರು ಅದನ್ನು ವಿರೋಧಿಸಿದರು. ಹೀಗಾಗಿ ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಯನ್ನು ಪ್ರತಿಬಿಂಬಿಸುವ ಜನಗಣಮನವನ್ನು ಅಂತಿಮವಾಗಿ ಆಯ್ಕೆ ಮಾಡಲಾಯಿತು. 1950 ಜನವರಿ 24ರಂದು ಭಾರತ ಸಂವಿಧಾನ ರಚನಾ ಸಭೆಯು ಇದನ್ನು ಅಧಿಕೃತವಾಗಿ ಭಾರತದ ರಾಷ್ಟ್ರಗೀತೆಯಾಗಿ ಅಂಗೀಕರಿಸಿತು.
ಸ್ನೇಹಿತರೆ, 1919ರಲ್ಲಿ ಜನಗಣಮನವನ್ನು ರವೀಂದ್ರನಾಥ್ ಟ್ಯಾಗೋರ್ ಅವರು ಇಂಗ್ಲಿಷಿಗೆ the morning song of India ಎಂಬ ಹೆಸರಿನಲ್ಲಿ ಅನುವಾದಿಸಿದ್ದರು. ಇನ್ನು ರಾಷ್ಟ್ರಗೀತೆಯನ್ನು ಶಾಲಾ ಕಾಲೇಜುಗಳಲ್ಲಿ ಮತ್ತು ಅಧಿಕೃತವಾದ ಸಮಾರಂಭಗಳಲ್ಲಿ ಇದನ್ನು ಅತ್ಯಂತ ಗೌರವದಿಂದ ನಿಂತು ಹಾಡಲಾಗುತ್ತದೆ. ಈ ಗೀತೆಯನ್ನು 52 ಸೆಕೆಂಡುಗಳಲ್ಲಿ ಗೀತೆಗೆ ಅಗೌರವವಾಗದಂತೆ ಹಾಡಬೇಕೆಂದು ಭಾರತ ಸರ್ಕಾರ ನಿಯಮಾವಳಿಗಳನ್ನು ಮಾಡಿಕೊಂಡಿದೆ. ಇನ್ನು karnataka ವಿಧಾನಸಭೆಯ ಸ್ಪೀಕರ್ ಆಗಿದ್ದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ವಂದೇ ಮಾತರಂ ಗೀತೆಯ 150ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ನಿಜವಾಗಿಯೂ ವಂದೇ ಮಾತರಂ ಅನ್ನ ರಾಷ್ಟ್ರಗೀತೆಯಾಗಿಸಬೇಕಿತ್ತು ಎಂದು ಹೇಳುತ್ತಾ ರಾಷ್ಟ್ರಗೀತೆ ಜನಗಣಮನವನ್ನು ಬ್ರಿಟಿಷ್ ಅಧಿಕಾರಿಯ ಸ್ವಾಗತಕ್ಕೆ ಹಾಡಲಾಗಿತ್ತು ಎಂದು ವಿವಾದ ಮಾಡಿಕೊಂಡಿದ್ದರು. ನಂತರದಲ್ಲಿ ಅವರು ಈ ಬಗ್ಗೆ ಕ್ಷಮೆಯನ್ನು ಕೂಡ ಕೋರಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಷಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು Subscribe ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.